ನಮ್ಮ ಇಲ್ಲಿಗೆ ನಡ್ಕೊಂತಿದ್ದೀವಿ ರೀ ನಾವು laxmi ದೇವಿ ಅಂತ ಹೇಳಿ. ನಾವು ಫಸ್ಟಿಂದನೂ ಬಂದಿದ್ದೀವಿ. ಈಗ ಚೆನ್ನಾಗಾತು, ಒಳ್ಳೇದಾಗೈತಿ. ನಮಗೆ ಮಗಳಿಗೆ ಹನ್ನೆರಡು ವರ್ಷದಿಂದ ಮಗು ಆಗಿದ್ದಿಲ್ಲ, ಇಲ್ಲಿಗೆ ನಡ್ಕೊಂಡಿವಿ. ಈಗ ಹನ್ನೆರಡು ವರ್ಷಕ್ಕೆ ಗಂಡು ಮಗು ಆಗೈತಿ. ಈಗ ಚೆನ್ನಾಗಿ ಓಡಾಡ್ಕೊಂತ ಅವರು ಗಂಡ ಹೆಂಡ್ರು ಚೆನ್ನಾಗದಾರ. ಅವಾಗ ಒಂದು ಸ್ವಲ್ಪ ಇದಿತ್ತು, ವೈಮನಸ್ಸು ಇತ್ತು ಅವರಿಗೆ. ಈಗ ಚೆನ್ನಾಗಿ ಮತ್ತು ಅದಾರ, ಒಳ್ಳೆ ಗಂಡ ಹೆಂಡತಿ. ಈಗ ಮಗುನೂ ಚೆನ್ನಾಗೈತಿ.
ಯಾವ ಊರು ನಿಮ್ದು?
ಇದೇ ಕಾಟ್ನಳ್ಳಿ ಅಂತಾರೆ, ಇಲ್ಲೇ ಕಾಟ್ನಳ್ಳಿ ಊರವರು.
ಎಷ್ಟು ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ ನಿಮಗೆ?
ಹನ್ನೆರಡು ವರ್ಷ ಆಗಿದ್ದಿಲ್ರಿ.
ಹಾ ಹಾ
ಹನ್ನೆರಡು ವರ್ಷದಿಂದ ಆಗಿ ಆಗಿಲ್ರಿ. ಇನ್ನೊಂದು ಮಗಳು ಇದ್ದಾಳ, ಅವಳಿಗೆ ಹನ್ನೊಂದು ವರ್ಷ ಈಗ, ಅವಳಿಗೆ ಆಗಿಲ್ಲ ಮಗು.
ಹಾ ಹಾ.
ಅವಳು ಬಂದು ಇಲ್ಲಿ ತೊಟ್ಲ ಕಟ್ಟಿ ಇಲ್ಲಿ ಬಂದು ಹೋಗಿದ್ದಾಳ.
ಇದು ಒಬ್ರಿಗಾಗೈತಿ, ಇವಾಗ ಇನ್ನೊಬ್ರಿಗೆ ಆಗಿಲ್ಲ ಅಂತೇಳಿ.
ಹಾಂ, ಇನ್ನೊಬ್ರಿಗೆ ಆಗಿಲ್ರಿ, ಒಬ್ಳಿಗೆ ಆಗ್ಯಾವ್ರಿ. ಈಗ ಆಗೈತ್ರಿ, ಒಂದು ವರ್ಷದಿಂದ ಮಗು ಆಗೈತಿ.
ಹಾ ಹಾ.
ನಮಗೆ ಒಳ್ಳೇದಾಗೈತ್ರಿ.
ಇಲ್ಲಿ ಏನಾರ ಪೂಜೆಗೆ ಏನಾರ ಹೇಳಿದ್ರ ಅವರು?
ನಾವು ಬರ್ತಾ ಇರ್ತಾ ಹೋಗ್ತಾ ಇರ್ತೇವಿ.
ಇಲ್ಲಿ ಏನಾರ ಪೂಜೆಗೆ ಏನಾರ ಹೇಳಿದ್ರಾ?
ಹಾಂ, ಪೂಜೆ ಕೊಟ್ಟಿತ್ರಿ, ಮಾಡಿದ್ರು ಅವರು.
ಹಾ ಹಾ
ಹಾಂ, ನಾಲ್ಕು ಪೂಜೆ ಅಂತ ಕೊಟ್ಟಿತ್ತು, ಅದನ್ನ ಪೂಜೆನೂ ಮಾಡಿದ್ರು ಅವ್ರು ಒಂದು ತಿಂಗಳು.
ಹಾ. ನಾಗ ಪೂಜೆ ಮಾಡಿ ಸ್ವಲ್ಪ ಸಮಯಕ್ಕೆ ಅವ್ರಿಗೆ ಮಕ್ಕಳು ಕೂಡ ಆಯ್ತಾ?
ಹಾಂ, ಮಕ್ಕಳು ಆಗಿದಾವ್ರಿ ಅವರಿಗೆ, ಚೆನ್ನಾಗಿದ್ದಾರೆ ಈಗ.
ಹಾ ಹಾ. ಸರಿ.